ದೊಡ್ಡಬಳ್ಳಾಪುರದಲ್ಲಿ ನಾಯಿಯೊಂದು ಮೇಕೆ ಮರಿಗೆ ಹಾಲುಣಿಸಿ ಅಚ್ಚರಿ ಮೂಡಿಸಿದೆ. ದೊಡ್ಡಬಳ್ಳಾಪುರದ ರಘುನಾಥಪುರದಲ್ಲಿ ಈ ಅಪರೂಪದ ಘಟನೆ ನಡೆದಿದೆ. ಗ್ರಾಮದ ಕೃಷ್ಣ ಪ್ರಸಾದ್ ಎಂಬವರ ಮನೆಯ ನಾಯಿ ಮೇಕೆ ಮರಿಗೆ ಹಾಲುಣಿಸಿದೆ. ಮೇಕೆ ಮರಿಯು ಜನ್ಮ ನೀಡಿದ ತಾಯಿಗಿಂತ ಹೆಚ್ಚಾಗಿ ನಾಯಿಯೊಂದಿಗೆ ಒಡನಾಟ ಇಟ್ಟುಕೊಂಡು ಅದರ ಜೊತೆನೇ ಹೆಚ್ಚು ಸಮಯ ಕಳೀತಾ ಇದೆ. ತಾಯಿ ಶ್ವಾನವು 15 ದಿನಗಳ ಹಿಂದೆಯಷ್ಟೇ 3 ಮರಿಗಳಿಗೆ ಜನ್ಮ ನೀಡಿತ್ತು. ಆದರೆ ಅದರಲ್ಲಿ ಒಂದು ನಾಯಿ ಮರಿ ಸಾವನ್ನಪ್ಪಿತ್ತು. ಉಳಿದೆರಡು ನಾಯಿ ಮರಿಗಳು ತಾಯಿಯಿಂದ ಬೇರ್ಪಟ್ಟಿವೆ. ಕರುಳಿನ ಬಳ್ಳಿಗಳನ್ನು ಕಳೆದುಕೊಂಡ ನೋವಿನಲ್ಲಿದ್ದ ತಾಯಿ ಶ್ವಾನ ಜೊತೆಗೆ ವಾರದ ಹಿಂದಷ್ಟೇ ಜನಿಸಿದ ಮೇಕೆ ಮರಿಯೊಂದು ಒಡನಾಟ ಬೆಳೆಸಿಕೊಂಡಿದೆ. ನಾಯಿಯನ್ನ ಕಂಡು ಓಡೋಡಿ ಬರುವ ಮೇಕೆ ಮರಿಗೆ ಶ್ವಾನವೂ ಹಾಲುಣಿಸ್ತಾ ಇದೆ. ಈ ಅಪರೂಪದ ಮಾತೃತ್ವಕ್ಕೆ ಜನರು ಮನಸೋತಿದ್ದಾರೆ. ಕಳೆದ ಒಂದು ವಾರದಿಂದ ಮೇಕೆ ಮರಿ ಮತ್ತು ಶ್ವಾನದ ವಾತ್ಸಲ್ಯವೂ ಮುಂದುವರೆದಿದೆಯಂತೆ. ಶ್ವಾನದ ಹಾಲು ಕುಡಿಯುವ ಮೇಕೆ ಮರಿಯನ್ನ ನೋಡಿ ನೆಟ್ಟಿಗರು ಮೂಕವಿಸ್ಮಿತರಾಗಿದ್ದಾರೆ. ಶ್ವಾನಕ್ಕೆ ತನ್ನ ಮರಿಗಳಿಲ್ಲ ಅನ್ನೋ ಕೊರಗನ್ನ ಮೇಕೆ ಮರಿ ನೀಗಿಸಿದೆ. ಶ್ವಾನದ ಈ ಅಪರೂಪದ ತಾಯಿ ವಾತ್ಸಲ್ಯಕ್ಕೆ ಜನರು ಅಚ್ಚರಿಯನ್ನ ವ್ಯಕ್ತಪಡಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಫೋಟೋಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇವೆ.